ನಮಸ್ತೆ, MTV news Kannada ವಾಹಿನಿಗೆ ಸ್ವಾಗತ. Belagavi ಜಿಲ್ಲೆಯ ಕಿತ್ತೂರು ತಾಲೂಕಿನ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಬರುವ ಹೂಲಿಕಟ್ಟಿಯಲ್ಲಿ ಇರುವ Karnataka ಸರ್ಕಾರದ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆ ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ವಸತಿ ಶಾಲೆಯ ಸಿಬಿಎಸ್ಇ ಪಠ್ಯಕ್ರಮದ ಎಸ್ಎಸ್ಎಲ್ಸಿ ಓದ್ತಾ ಇರುವ 9 ಜನ ವಿದ್ಯಾರ್ಥಿಗಳು ಜೂನ್ ತಿಂಗಳಲ್ಲಿ ಜಗಳವಾಡಿದ ಕಾರಣ ಒಂದು ತಿಂಗಳಾದರೂ ಕೂಡ ಶಾಲೆಗೆ ಸೇರಿಸದೆ ಪ್ರಾಂಶುಪಾಲರು ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಅಡ್ಡಗಾಲು ಹಾಕಿರುವ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ಎಸ್ಎಸ್ಎಲ್ಸಿ ಓದ್ತಾ ಇರುವ 9 ಜನ ವಿದ್ಯಾರ್ಥಿಗಳು ಒಬ್ಬ ವಿದ್ಯಾರ್ಥಿ ಜೊತೆಗೆ ಜಗಳವಾಡಿ ಹಲ್ಲೆ ನಡೆಸಿದ್ದಾರೆಂದು ಹೇಳಿರುವ ಕಾರಣ ಘಟನೆಯಾಗಿ ಒಂದು ತಿಂಗಳಾದರೂ ಕ್ಷಮಾಪಣೆ ಕೊಡದೆ, ಯಾವುದೇ ರೀತಿಯ ನೋಟಿಸ್ ಕೊಡದೆ ಆ ವಿದ್ಯಾರ್ಥಿಗಳನ್ನ ಶಾಲೆಗೆ ಸೇರಿಸದೆ ಇರುವ ಪ್ರಾಂಶುಪಾಲರ ನಡೆ ಸಂಶಯಕ್ಕೆ ಎಡೆ ಮಾಡಿಕೊಟ್ಟಿದೆ. ಇನ್ನೊಂದು ಕಡೆ ಈ ವಿದ್ಯಾರ್ಥಿಗಳು ಮತ್ತು ಇವರ ಪಾಲಕರು ತಮ್ಮದು ತಪ್ಪಾಗಿದೆ, ದಯವಿಟ್ಟು ಕ್ಷಮಿಸಿ ಅಂತ ಪರಿಪರಿಯಾಗಿ ಒಂದು ತಿಂಗಳಿಂದ ಬೇಡಿಕೊಂಡ್ರೂ ಕ್ಯಾರೆ ಎನ್ನುತ್ತಿಲ್ಲವಂತೆ ಈ ಶಾಲೆಯ ಪ್ರಾಂಶುಪಾಲರು. ಇನ್ನು ವಿದ್ಯಾರ್ಥಿಗಳು ತಪ್ಪು ಮಾಡಿದಾಗ ಅವರನ್ನ ತಿದ್ದಿ ಬುದ್ಧಿ ಹೇಳಬೇಕಾದ ಈ ಶಾಲೆಯ ಪ್ರಾಂಶುಪಾಲರು ವಿದ್ಯಾರ್ಥಿಗಳ ಭವಿಷ್ಯದ ಪ್ರಮುಖ ಘಟ್ಟ ಎಸ್ಎಸ್ಎಲ್ಸಿ ಹಂತದಲ್ಲಿ ಬಡಿದಾಟದ ವಿಚಾರ ಹಾಗೂ ಹಲ್ಲೆಯ ಘಟನೆಯನ್ನೇ ಎಲ್ಲ ಅಧಿಕಾರಿಗಳ ಹತ್ತಿರ ಹೇಳ್ತಾ ಇರೋದು ಈ ತಪ್ಪು ಮಾಡಿದ 9 ಜನ ವಿದ್ಯಾರ್ಥಿಗಳ ಮಾನಸಿಕ ಧೈರ್ಯವನ್ನೇ ಕುಗ್ಗಿಸುವಂತೆ ಮಾಡಿದೆ. ಆದ್ದರಿಂದ ಇವರು ತಮ್ಮ ದುಃಖವನ್ನ ನಮ್ಮ news ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ರವರ ಜೊತೆ ತೋಡಿಕೊಂಡ ಕಾರಣ ಇದರ ಬಗ್ಗೆ ಸಮಗ್ರವಾಗಿ ವರದಿ ತಯಾರಿಸಿ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆ ರಾಜ್ಯ ಸಚಿವಾಲಯ ಅಧಿಕಾರಿಗಳು ಹಾಗೂ Belagavi ಜಿಲ್ಲೆಯ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆ ಜಿಲ್ಲಾಧಿಕಾರಿಗಳು ಎಫ್ಯು ಪೂಜಾರ್ ಅವರ ಗಮನಕ್ಕೆ ತೆಗೆದುಕೊಂಡು ಬಂದು ಅಭಿಪ್ರಾಯ ಸಂಗ್ರಹ ಮಾಡಿ ಬೆಳಕು ಚೆಲ್ಲುವ ಕೆಲಸ ಮಾಡಿದ್ದಾರೆ.
ವಿದ್ಯಾರ್ಥಿಗಳಿಗೆ ಒಂದ್ ರೀತಿ ಶಾಲೆಗೆ ಸೇರಿಸ್ಕೊಳ್ಳದೆ ಒಂದ್ ರೀತಿ ಮೊಂಡುತನ ಪ್ರದರ್ಶನ ಮಾಡ್ತಾವ್ರೆ ಅಂತ ಹೇಳ್ಬಿಟ್ಟು ಅಲ್ಲಿರ್ತಕ್ಕಂಥ ಅವರ ತಂದೆ ತಾಯಿಗಳು ಮತ್ತೆ ವಿದ್ಯಾರ್ಥಿಗಳ ಒಂದ್ ರೀತಿ ಇದು. ವಿಶೇಷವಾಗಿ SLC ಅಂತಕ್ಕಂಥದ್ದು ಒಂದ್ ರೀತಿ ಪ್ರತಿ ವಿದ್ಯಾರ್ಥಿಯ ಪ್ರಮುಖ ಘಟ್ಟ. ಇಂಥ ಸಂದರ್ಭದಲ್ಲಿ ಬಹುಶಃ ಆ ಪ್ರಿನ್ಸಿಪಾಲ್ರು ಅದ್ ಯಾಕೋ ಏನೋ ಅಲ್ಲಿ ಏನ್ ನಡೀತಾ ಇದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಅವರು ಈ ರೀತಿ ಹುಡುಗರ್ನ ಮತ್ತೆ ವಾಪಸ್ಸು ಶಾಲೆಗೆ ಕರ್ಸ್ಕೊಳ್ದೆ ಒಂದ್ ರೀತಿ ನಿರ್ಲಕ್ಷ್ಯ ಮಾಡ್ತಾವ್ರೆ ಅಂತ ಹೇಳ್ಬಿಟ್ಟು ಅವ್ರ ಪೇರೆಂಟ್ಸ್ಗಳು ಆರೋಪ ಮಾಡ್ತಾವ್ರೆ. ವಿಶೇಷವಾಗಿ ಓಕೆ, ಅವರು ಈಗೆಲ್ಲ ಒಪ್ಪಿದ್ದಾರೆ, ಏನೋ ನಮ್ದು ಏನೋ ಒಬ್ಬ ಬೈದ ಸರ್, ಬೈದಿದ ತಕ್ಷಣ ಒಂದ್ ರೀತಿ ನಾವೆಲ್ಲ 9 ಜನ ಹುಡುಗರು ಅವ್ರನ್ನ ಬಡಿದ್ವಿ, ಹಾಗಾಗಿ ಆನಂತರ ಎಲ್ಲ ಕ್ಯೂರ್ ಆಗಿದೆ. ಆನಂತರ ಯಾರೋ ವಾರ್ಡನ್ನೇ ಹೇಳಿದ್ರಂತೆ, ವಾರ್ಡನ್ ಹೇಳಿದ್ರೇನಪ್ಪ, ವಾಚ್ಮೆನ್ ಏನಂತ,
ಗೇಟ್ ವಾಚ್ ಅವ್ರನ್ನ ಬಡೀರಿ ಬಂದ ಕೂಡಲೇ.
ಆ ಗೇಟ್ ವಾಚ್ಮೆನ್ ಹೇಳಿದ್ರಂತೆ ಅವ್ರನ್ನ ಬಡೀರಿ ಬಂದ್ ಕೂಡ್ಲೆ ಅಂತ ಹೇಳ್ಬಿಟ್ಟು. ಹೀಗಾಗಿ ಅವರೇ ಉತ್ತೇಜನ ಮಾಡ್ತಾರೆ, ಅವರೇ ಅಲ್ಲಿ ನಿಮ್ಮಲ್ಲಿರ್ತಕ್ಕಂಥ ವ್ಯವಸ್ಥೆಯಲ್ಲಿ ಕೆಲಸ ಮಾಡೋರೆ ಉತ್ತೇಜನ ಮಾಡಿದಾಗ ಇನ್ನ ಪಾಪ ವಿದ್ಯಾರ್ಥಿಗಳು ಸುಮ್ಮನೆ ಇರ್ತಾರಾ? ಬಡದ್ಬಿಟ್ಟು ಅವ್ರು ಹೋಗಿ ಅವ್ನು ಬೈದಂತೆ ಇವ್ರು ಬಡದ್ರಂತೆ, ಓಕೆ ಅದು ಮುಗೀತು ಕೆಲಸ. ಆದ್ರೆ ಅಲ್ಲಿ ಇದ್ಕಂತ ಪುಣ್ಯಾತ್ಮ ಯಾರೋ ಪ್ರಿನ್ಸಿಪಾಲ್ ಅಂತ ಮೇಡಮ್ ಅವರೇ, ಈ ಒಂದು ಗುಬ್ಬಿ ಮೇಲೆ ನೀವು ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಪ್ರಯೋಗ ಮಾಡ್ಲಿಕ್ಕೆ ಹೊರಟಿದಿರಲ್ಲ, ಅದು ಇಂಥ SLC ಅಂತಕ್ಕಂಥ ಪ್ರಮುಖ ಘಟಕದಲ್ಲಿ ಈ ಒಂದು ನಡೆ ನಿಮ್ಗೆ ಎಷ್ಟರ ಮಟ್ಟಿಗೆ ಸರಿ ಅಂತಕ್ಕಂಥದ್ದು ಒಬ್ಬ ಪತ್ರಕರ್ತನಾಗಿ ನನ್ನ ಪ್ರಶ್ನೆ. ನೋಡಿ, ಇವತ್ತು ಒಂದು ತಿಂಗಳಾಗಿದೆ, ಪಾಪ ಹುಡುಗರ್ಗೆ ಎಲ್ಲೂ ಇಲ್ಲ ಏನೂ ಇಲ್ಲ, ಬರೀ TC ಕಿತ್ಕೊಂಡು ಹೋಗಿ ಅಂತ ಹೇಳ್ಬಿಟ್ಟು ಹೇಳ್ತಾರಂತೆ. TC ಕಿತ್ಕೊಂಡು ಹೋಗಿ ಅಂತ ಹೇಳಾಗಿದ್ರೆ ಅವರು ಮೊರಾರ್ಜಿ ಎಕ್ಸಾಮ್ ಯಾಕೆ ಬರಿಬೇಕಾಗಿತ್ತು ಕಷ್ಟಪಟ್ಬಿಟ್ಟು? ಆಯ್ತಾ? ಯಾಕೆ ಒಂದು ಪ್ರತಿಷ್ಠಿತ ಶಾಲೆಯಲ್ಲಿ ಓದ್ಬೇಕಾಗಿತ್ತು? ಎಲ್ಲ ಬಡ ಕುಟುಂಬಗಳು, ದುಡ್ಕೊಳ್ತಿರ್ತಕ್ಕಂಥ ಕುಟುಂಬಗಳು, ರೈತಾಪಿ ವರ್ಗದ ಕುಟುಂಬಗಳು, ಆಯ್ತಾ? ಹಾಗಾಗಿ ಈಗ ಪಾಪ ಅವರೆಲ್ಲ ಬಂದು ನನ್ನ ಹತ್ರ ನಿನ್ನೆ ನೈಟು ಸಂಪರ್ಕ ಮಾಡಿದ್ರು ನನ್ನ ಹತ್ರ. ಆಯ್ತಪ್ಪ ಕರ್ಕೊಂಡು ಬಾ ಅಂತ ಹೇಳಿದ್ದೆ, ಬಂದಿದ್ದಾರೆ. ಸೊ ಹಾಗಾಗಿ ಮಾನ್ಯ ಎಲ್ಲ ಒಂದ್ ಕಡೆ ಮಾನ್ಯ ಜಮೀರ್ ಅಹಮದ್ ಖಾನ್ ಅವರೇ, ವಿಶೇಷವಾಗಿ ಅಲ್ಪಸಂಖ್ಯಾತರಿಗೆ ಪ್ರಮುಖ ಪ್ರಾಶಸ್ತ್ಯ ನಿಮ್ಮ ಸರ್ಕಾರ, ಅಲ್ಪಸಂಖ್ಯಾತರ ಶ್ರೇಯೋಭಿವೃದ್ಧಿಗೆ ಅಂತ ಹೇಳ್ತಿರಲ್ಲ ನೀವು, ಎಲ್ಲಿದೆ ನಿಮ್ಮ ಸಮುದಾಯ ಪ್ರದರ್ಶನ ಮಾಡ್ತಕ್ಕಂಥ ಒಬ್ಬ ಅಲ್ಪಸಂಖ್ಯಾತಕ್ಕೆ ಏನೋ ಸೇರಿದ ಒಬ್ಬ ವಿದ್ಯಾರ್ಥಿಯನ್ನ, ಆಸಿಫ್ ದೇವಲ್ಲಿ ಅಂತಕ್ಕಂಥ ಒಬ್ಬ ವಿದ್ಯಾರ್ಥಿಯನ್ನ ಒಂದು ತಿಂಗಳಿಂದ SLC ಹುಡುಗನ್ನ ಒಂದು ತಿಂಗಳಿಂದ ಹೊರಗಡೆ ಹಾಕಿದಿರಲ್ಲ, ಎಷ್ಟರ ಮಟ್ಟಿಗೆ ಸರಿ? ಆಯ್ತಾ? ಆ ಮೇಡಮ್ಗೆ ಏನಾದ್ರು ಬುದ್ಧಿ ಗಿದ್ದಿ ಐತೆ ಇಲ್ವೋ, ಆ ಸಂಬಂಧಪಟ್ಟ ಮೇಲಾಧಿಕಾರಿಗಳು ಏನ್ ಮಾಡ್ತಾವ್ರೆ ಅಂತಕ್ಕಂಥದ್ದು ನನಗೆ ಗೊತ್ತಾಗ್ತಾ ಇಲ್ಲ. ಬನ್ನಿ, ಆ ವಿದ್ಯಾರ್ಥಿಗಳು ಏನ್ ಹೇಳ್ತಾರೆ ಬಗ್ಗೆ ತಡಿತಾ ಹೇಳಿ. ನಿಮ್ಮ ಹೆಸರು?
ಆಶಿಫ್ ದೇವಲಿ.
ಆಸಿಫ್ ಯಾವೂರು?
ದೇವಲಿ. ಸಂಗೊಳ್ಳಿ.
ಎಲ್ಲಿ ಓದ್ತಾ ಇದ್ರಿ?
ಮೊರಾರ್ಜಿ ಸ್ಕೂಲ್.
ಮೊರಾರ್ಜಿ ಯಾವ ಸ್ಕೂಲು?
ಸ್ಕೂಲ್. ಅಲ್ಪಸಂಖ್ಯಾತರ ಮೊರಾರ್ಜಿ ಹುಲಿಕಟ್ಟಿ ಸ್ಕೂಲ್.
ಹೌದಾ?
ಹಾಂ.
ಓಕೆ. ಎಷ್ಟನೇ ಕ್ಲಾಸ್ ಓದ್ತಾ ಇದ್ರಿ?
10th.
10th. ಈ ಸಲ 10th?
SS. ಹಾಂ.
ಏನಾಯ್ತು ಘಟನೆ?
ಒಬ್ಬ ಹುಡುಗ ಕಾಡಿಸಿದ.
ಹಾ
ಅವನ್ನ ಒಂಬತ್ತು ಹುಡುಗರು ಕೂಡಿ ಸ್ವಲ್ಪ ಬಡ್ದಿದ್ವಿ.
ಹಾ
ಅದಕ್ಕೋಸ್ಕರ ಪ್ರಿನ್ಸಿಪಲ್ ಒಂದು ವಾರ ಸಸ್ಪೆಂಡ್ ಅಂತ ಹೊರಗೆ ಹಾಕಿ ಒಂದು ತಿಂಗಳಾತು, ಇನ್ನೂ ಒಳಗೆ ತೊಗೊಂಡಿಲ್ಲ.
ಹಾ ಸಸ್ಪೆಂಡ್ ಏನ್ ಲೆಟರ್ ಕೊಟ್ಟಿದ್ರಾ?
ಅದು ಇಲ್ಲ.
ಲೆಟರ್ ಕೊಟ್ಟಿಲ್ಲ. ಸಸ್ಪೆಂಡ್ ಅಂತ ಹೆಂಗ್ ಹೇಳಿದ್ರು ಮತ್ತವರು?
ಒಂದು ವಾರ ಸಸ್ಪೆಂಡ್ ಅಂತ ಹೇಳಿ ಹೊರಗೆ ಹಾಕಿದ್ರು.
ಓಕೆ, ಅವ್ರು ಹೇಳಿದ್ರಾ?
ಹಾಂ, ಬರ್ರಿ ಅಂತ ಹೇಳಿದ್ರು.
ಆನಂತರ ಬರ್ರಿ ಅಂತ ಹೇಳಿದ್ರಾ? ಹಾ,
ಆ ನಂತರ ಒಳಗೆ ತಗೋತಿಲ್ಲ.
ತಗೋತಿಲ್ಲ. ಏನ್ ಹೇಳ್ತಾವ್ ಕೇಳಿದ್ರೆ?
ಕೇಳಿದ್ರೆ ಹಿಂದೆ ಇನ್ನು ಬರ್ರಿ, ನಾಳೆ ಬರ್ರಿ, ಅವತ್ತು ಬರ್ರಿ, TC ಕಿತ್ಕೊಂಡು ಹೋಗ್ರಿ ಹಿಂಗೆ ಅಂತಿದ್ದಾರೆ.
ಹಾ, TC ಕಿತ್ಕೊಂಡು ಹೋಗಿ ಅಂತ ಡೈರೆಕ್ಟ್ ಆಗಿ.
ಹಾಂ.
ಏನ್ ಹೆಸರು ಪ್ರಿನ್ಸಿಪಾಲ್ ಮೇಡಮ್ದು?
ಸುಮೇರ ಅಂಜುಮ್.
ಹೌದಾ? ಇದೇ ಫಸ್ಟ್ ಟೈಮು ಎಲ್ಲರಿಗೂ ಹಿಂಗೆ ಮಾಡ್ತಾರೋ?
ಇದು ಫಸ್ಟ್ ಟೈಮ್.
ಹೌದಾ?
ಹ್ಞೂ.
ಈಗ ನಿಮ್ಮ ಮತ್ತೆ ಹೆಂಗೆ ಈಗ ನಿಮ್ದು ನೋಡಿ ಒಂದ್ ತಿಂಗಳಿಂದ ಇದಿಲ್ಲ, ಏನೋ SLCಯಲ್ಲಿ ಏನಾದ್ರು ಇದ್ ಮಾಡ್ಬೇಕು ಅಂತ ಮಾಡಿದೀರಾ?
ಹಾಂ.
ಈ ರೀತಿ ಆಗ್ಬಿಟ್ರೆ ಯಾವ ರೀತಿ?
ಫ್ಯೂಚರ್ ಹಾಳು ಆಕೈತ್ರಿ.
ಹೌದಾ?
ಹಾಂ, ಓದ್.
ಈಗ ಒಟ್ಟಾರೆ ನಿಮ್ಗೆ ಸೇರಿಸ್ಕೋಬೇಕು ಮತ್ತೆ ಸ್ಕೂಲ್ಗೆ.
ಹಾಂ.
ನನ್ನ ಹೆಸರು ಮಹೇಶ್.
ಮಹೇಶ್, ಯಾವೂರು?
ಕಾತ್ರಾಳ್.
ಕಾತ್ರಾಳ್.
ಹ್ಞೂ.
ಹೇಳಿ.
ಈಗ ನಾವು ಒಂದು ತಿಂಗ್ಳು ಆಯ್ತು ಸರ, ಸಸ್ಪೆಂಡ್ ಮಾಡ್ಯಾರ ರೀ. ಇನ್ನೂ ಒಳಗೆ ಏನು ಮಾಡ್ರು ಕರ್ಕೊವಲ್ಲ ರೀ.
ಅಲ್ಲ, ಸಸ್ಪೆಂಡ್ ಲೆಟರ್ ಕೊಟ್ಟಿದ್ದಾರಾ?
ಇಲ್ಲ ಸರ್.
ಮತ್ತೆ ಯಾವ ರೀತಿ ಸಸ್ಪೆಂಡ್ ಅಂತ ಹೇಳ್ತೀರಾ?
ಅವ್ರು ಅವತ್ತು ಇದ್ದಿರ್ಕಿಲ್ಲ ರೀ ಸರ್.
ಹಾ.
ಅವ್ರು ಇದ್ದಿರ್ಕಿಲ್ಲ ರೀ. ಬೇರೆ ಸರ್ಗಳು ಎರಡು ಎರಡು ದಿನ ಕರ್ಕೊಂಡು ಹೋಗ್ರಿ, ಶಾಂತ ಆಕಾರ್ರಿ.
ಹಾ.
ಆತ ನೀವು ಹೊಳ್ಳಿ ನಿಮ್ಮ ಹುಡುಗನ ಒಬ್ಬನ ಕಳಿಸ್ಕೊಡ್ರಿ ಅಂತ ಕಳ್ಸಿರಿ.
ಹಾ.
ಈಗ ಇನ್ನಾರು ಕರ್ಕೊವಲ್ರಿ ಸರ್. ಒಂದು ತಿಂಗ್ಳು ಆತು ರೀ. ಅವ್ರು ಕೈಕಾಲು ಬೀಳಾಕ ಹೋದ್ರು ಅವ್ರು ಏನು ಕೇರ ಮಾಡವಲ್ರು ಸರ್.
ಹೌದಾ?
ಹ್ಞೂ ಸರ್.
ಅಲ್ಲ, 10th?
ಹ್ಞೂ ಸರ್.
ಹೌದಾ?
10th ರೀ. ಒಂದು ಎಲ್ಲಿ ಎಜುಕೇಷನ್ ಮುಗ್ದತ್ರಿ, ಈಗ ಎಲ್ಲಿ ಅಡ್ಮಿಷನ್ ಮಾಡ್ಕೊವಲ್ಲ ಸರ್.
ಹೌದಾ? ಈಗ ಒಂದು ತಿಂಗಳಾಗಿದೆ, ಸುಮ್ಮನೆ ಎಲ್ಲ ಬೋಧನೆ ವೇಸ್ಟು.
ಹ್ಞೂ ಸರ್. ಹ್ಞೂ ಸರ್.
ಓಕೆ, ಈಗ ಆಗ್ಬಿಟ್ರೆ ಯಾವ ರೀತಿ ಸೇರ್ಸ್ಕೋಬೇಕು?
ಏನು ಭವಿಷ್ಯ? ಹ್ಞೂ ಸರ್.
ಮತ್ತೆ ಮತ್ತೆ ಸೇರ್ಸ್ಕೊಂಡು ಇನ್ಮೇಲೆ ಇನ್ನೊಂದು ಸ್ವಲ್ಪ ತಪ್ಪು ಮಾಡ್ತೀರಾ ಈ ರೀತಿ?
ಹ್ಞೂ ಸರ್. ಇನ್ನೂ ಇಲ್ಲ ಸರ್.
ಹೌದಾ? ಈಗ ಒಟ್ಟಾರೆ ನಿಮ್ಗೆ ಸೇರಿಸ್ಬೇಕು.
ಹ್ಞೂ ಸರ್.
ಹೇಳಿ, ನಿಮ್ಮ ಹೆಸರು?
ನನ್ನ ಹೆಸರು ಗೌತಮ್ ಕಲ್ಲನವರ್.
ಕಲ್ಲಣ್ಣನವರು. ಯಾವೂರು?
ಬಡ್ಲಿ.
ಬಡ್ಲಿ.
ಹಾಂ ರೀ.
ಇಲ್ಲೇ ಓದ್ತಾ ಇದ್ದೀರಾ?
ಹಾಂ ರೀ.
ಇದೇ ಸ್ಕೂಲಲ್ಲಿ ನೀವು ಇವ್ರ ಜೊತೆಗೆ?
ಹಾಂ ರೀ. ಹಾಂ ರೀ.
ಏನೇನಾಯ್ತು?
ಅವು ನಮ್ಮ ಬೇದ ನಾವು ಬಡ್ದಿವಿ ಸರ್.
ಹಾ.
ಒಂದು ವಾರ ಸಸ್ಪೆಂಡ್ ಅಂತ ಮೇಡಮ್ ಕಳ್ಸಿದ್ರಿ. ಅದಕ್ಕೆ ನಾವು ಹೊಳ್ ಹೋಗಿದ್ರು.
ಹಾ.
ಆಮೇಲೆ ಯಾವ ಬಂದ ಕೂಡಲೇ ಹೊಳ್ಳಿ ಬಂದ ಕೂಡಲೇ TC ತೊಗೊಂಡು ಹೋಗ್ರಿ ನಾವು.
ಹೌದಾ?
ಹಾಂ ರೀ.
ಹಾ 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 TC ತಗೊಂಡು ಹೋಗಿ ಅಂತ.
ಹಾಂ ರೀ.
ಮತ್ತೆ ಕೇಳಬೇಕಾಗಿತ್ತು ಮೇಡಮ್, ನಮ್ದು ಇದಾಗಿದೆ ಅಂತ ಹೇಳ್ಬಿಟ್ಟು.
ರಿಕ್ವೆಸ್ಟ್ ಮಾಡ್ಕೊಂಡ್ವಿ ಸರ್, ಅವ್ರು ಕೇಳಿ.
ಕೇಳಿಲ್ಲ.
ಹಾಂ ರೀ.
ಹಾ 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 ಈಗೇನು ಮತ್ತೆ ನೀವು ಓದ್ಬೇಕು, ತಪ್ಪಾಗಿದೆ ನಿಮ್ದು.
ಹಾಂ ರೀ. ಹಾಂ ರೀ. ಒಂದು ತಿಂಗಳ ಎಜುಕೇಷನ್ ತಪ್ಪಾಗಿದೆ.
ತಪ್ಪಾಗಿದೆ ಅಂತ ಕೇಳ್ಬೇಕಾಗಿತ್ತು ಮೇಡಮ್ಗೆ. ಅಲ್ಲ, ಮೇಡಮ್ ತಪ್ಪಾಗಿದೆ ಅಂತ ಕೇಳ್ಬೇಕಾಗಿತ್ತು.
ಕೇಳಿ ರಿಕ್ವೆಸ್ಟ್ ಮಾಡ್ಕೊಂಡ್ವಿ.
ಹಾ, ಏನಂದ್ರು?
ಇಲ್ಲ, ನಿಮ್ಮ TC ತೊಗೊಂಡು ಹೋಗ್ಯಾನ.
ಹೌದಾ?
ಹಾಂ ರೀ.
ಹೌದಾ? ಹಂಗಾರೆ ಮೊರಾರ್ಜಿಗೆ ಯಾಕೋ ಇದು ಮಾಡ್ಬೇಕಾಗಿತ್ತು ಮೇಡಮ್ ಅಂತ ಕೇಳ್ಬೇಕಾಗಿತ್ತು.
ಹಾಂ ರೀ. ಕೇಳಿದ್ರೆ ಅವ್ರು TC ಏನು ಏನು ಹಾಕೋಬೇಡಿ, ಡಿಸೈನ್ ಹಾಕು, TC ತೊಗೊಂಡು ಹೋಗ್ರಿ.
ಹೌದಾ?
ಹಾಂ ರೀ.
ಹಾ ಹಾ ಅಪ್ಪಾಡು. ಹೇಳಿ, ನಿಮ್ಮ ಹೆಸರು?
ವಿಠಲ್ ಕಲ್ಲನವ್ರಿ.
ಹೇಳಿ ಸರ್, ಏನು ಇದು, ಯಾಕೆ ಇದು?
ಸರ, ನಮ್ಗೆ ಏನು ಗೊತ್ತಿಲ್ಲ ರೀ ಸರ. ಬಡದಾರ ಅಂತೇಳಿ ಕರೆದ್ರಿ.
ಹಾ.
ಹೋಗಿ ಕರ್ಕೊಂಬಂದ್ರು ಸರ.
ಹಾ.
4 ದಿನ ಅಂತ ಕರ್ಕೊಂಡು ಹೋಗ್ರಿ ಅಂದ್ರೆ ಸರ.
ಹಾ.
ನಾವು ಹೊಳ್ಳಿ ಹೋಗಿ ಮೇಡಮ್ ಕೈ ಅದು ಮುಗಿದು ಸರ.
ಹಾ.
ಅವ್ರು ನಿಮ್ಮ TCನ ರೆಡಿ ಐತಿ, ಕಿತ್ಕೊಂಡು ಹೋಗ್ರಿ ಅನ್ನಕತ್ರ ಸರ.
ಹಾ.
ಹೊಳ್ಳಿ ಮತ್ತೆ ಅದ್ರ ಬಳಕ ಮಾನ್ಯ ಹೋಗಿದ್ರು ರೀ.
ಹಾ.
ಫೋನ್ ಹಚ್ಚಿದ್ರು ಮೇಡಮ್ಗೆ.
ಹಾ.
ಹೊರಗೆ ಗೇಟ್ ಕಾದ ಕಾದ 5 ಗಂಟೆ ಮಟ್ಟ ನಿಂತು ಹೊಳ್ಳಿ ಬಂದು ರೀ.
ಗೇಟ್ ಬಿಟ್ಕೊಳ್ಳೇ ಇಲ್ಲ?
ಒಳಗೆ ಸ್ಕೂಲ್ ಒಳಗೂ
ಬಿಡ್ಲಿಲ್ಲ ಸರ.
ಹಾ.
ಬಿಡ್ಲಿಲ್ಲ.
ಒಳಗೆ ಕೂರೋಗ ಬರ್ಲಿಲ್ಲ ರೀ.
ಹಾ.
ಒಟ್ಟ ಬಿಡ್ಲಿಲ್ಲ ರೀ. ನಾವು ದುಡ್ಕೊಂಡ್ ತಿನ್ನೋರಿ ಸರ.
ಹಾ.
ಹಿಂಗಾರ ನಮ್ಮ ಮಕ್ಳ ಭವಿಷ್ಯ ಹೆಂಗ್ರಿ?
ಹಾ.
ಮತ್ತು ಇವರು ತಪ್ಪು ಮಾಡ್ಯಾರ ಸರ್, ಇಲ್ಲ ಅಂತ ಹೇಳೋದಿಲ್ಲ.
ಹಾ.
ಅದನ್ನ ಮೇಡಮ್ ಸರಿಪಡಿಸ್ಲಿಲ್ಲ.
ಹಾ.
ಮತ್ತು ಈಗ ನಮ್ಮ ಹುಡುಗರಿಗೆ ನ್ಯಾಯ ದೊರಕಿಸಿ ಕೊಡ್ಬೇಕಂತ ಕೇಳ್ತಾನೆ.
ಒಂದು ನ್ಯಾಯ ಅಂದ್ರೆ ಏನ್, ಮತ್ತೆ ಸ್ಕೂಲಿಗೆ ಸೇರಿಸ್ಕೋಬೇಕು ಅಷ್ಟೇ?
ಮತ್ತೆ ಕೂಲಿಗೆ ಸೇರಿಸ್ಬೇಕು. ಹಾಂ.
ರಾಮನಗೌಡ ಪಾಟೀಲ್ ಅಂತೇಳಿ APJ Abdul Kalam Hulikatti ಶಾಲೆಯಲ್ಲಿ ನಮ್ಮ ಮಗು ಓದ್ತಾ ಇತ್ತು ಸರ್.
ಹಾ. ಹಾ.
ಅವು ಹುಡುಗರು ಹುಡುಗರು ಏನೋ ಬಡದಾಡ್ಕೊಂಡು ಇದನ್ನ ಮಾಡಿ ಜಗಳ ಮಾಡ್ಕೊಂಡವು. ಅದು ನಮಗೇನು ಗೊತ್ತಿಲ್ಲ. ಅವು ನಿಮ್ಮ ಹುಡುಗರನ್ನ ಬಂದು ಕರ್ಕೊಂಡು ಹೋಗ್ಬರ್ರಿ ಅಂತೇಳಿ ಮೇಡಮ್ ಅವ್ರು ಹೇಳಿರ್ರಿ.
ಯಾವಾಗ ಹೇಳಿದ್ರು?
ಅವತ್ತು ಬಡದಾಡಿದ ದಿನ ರವಿವಾರ ರಜೆ ಇತ್ತು ಸರ್.
ಹಾ.
ಅವತ್ತು ಬಡದಾಡಿದ ದಿನ ಅವರು ಒಂದು ತಿಂಗಳ ಹಿಂದೆ ಆಗ್ಯದ ಸರ್.
ಎಷ್ಟು ತಿಂಗಳಿದ್ದೆ? ಹಾ.
3ನೇ ತಾರೀಕು 6ನೇ ತಿಂಗಳು ಸರ್.
ಹಾ.
ಅವತ್ತು ಆದದ್ದನ್ನು ಇನ್ನೂವರೆಗೂ ಆದರೂ ಅವರು ಒಳ್ಳೆ ಏನು ರಿಕ್ವೆಸ್ಟ್ ಮಾಡ್ಕೊಂಡ್ರು ಅವ್ರು ಏನು ಕೇರೆ ಮಾಡ್ತಾ ಇಲ್ಲ.
ಹಾ.
ದಯವಿಟ್ಟು ಹೇಗಾದ್ರೂ ಮಾಡಿ ನಮ್ಮ ಮಗನ ಹೊಳ್ಳಿ ಅದೇ ಸ್ಕೂಲಿಗೆ ಶಾಲೆಗೆ ಸೇರಿಸ್ಬೇಕಂತೇಳಿ ನಿಮ್ಮಲ್ಲಿ ಮನವಿ ಮಾಡ್ಕೊಂಡು ವಿನಂತಿ ಮಾಡ್ಕೊತೀನಿ ಸರ್.
ಹಾ.
ಅಂತ ಕುಲ್ಮಟ್ಟಿಂದ ಮಾತಾಡೋ ಸರ್.
ಹಾ.
ಚೆನ್ನಮ್ಮ ಕಿತ್ತೂರು ತಾಲೂಕು ಬೆಳಗಾವಿ ಜಿಲ್ಲಾದವ್ರು ಸರ್.
ಹಾ.
ನಾವು ಸಾಮಾಜಿಕ ಹೋರಾಟಗಾರರು ಮತ್ತು ಶಿಕ್ಷಣ ಪ್ರೇಮಿಗಳು ಸರ್.
ಹಾ.
ಏನಾಗಿದೆ ಸರ್, ಇದು ಕಿತ್ತೂರು ಮತ್ತು ಸಂಗೊಳ್ಳಿ ಅಂದ್ರೆ ಗಂಡು ಮೆಟ್ಟಿನ ನಾಡು ಸರ್.
ಓಕೆ.
ಇಲ್ಲಿ ಭ್ರಷ್ಟಾಚಾರ ಆಗೋದಿಲ್ಲ ಆಗೋದಿಲ್ಲ ಅಂತಾರೆ ಸರ್.
ಹಾ.
ಆಮ್ಯಾಗ ಈ ಮಕ್ಕಳ ಶಿಕ್ಷಣ ವ್ಯವಸ್ಥೆ ಸರ್, ಮಗು ಶಾಲೆಯಿಂದ ಹೊರಗುಳಿಬಾರ್ದು ಅಂತ ಒಂದು ನಿಯಮ ಐತೆ ಸರ್ ಕಾನೂನದ್ದು.
ಓಕೆ.
ಆದ್ರೂ ಮಕ್ಕಳನ್ನ ಒಂದು ತಿಂಗಳಿಂದ ಸರ್ ಪ್ರಿನ್ಸಿಪಾಲ್ ಮೇಡಮ್ ಅವರು APJ Abdul Kalam ವಸತಿ ನಿಲಯದ ಪ್ರಿನ್ಸಿಪಾಲ್ ಹೊರಗಿಟ್ಟಿದ್ದಾರೆ ಸರ್.
ಹಾ.
ಇದರ ಅರ್ಥ ಏನಂತ ಅರ್ಥ ಆಗ್ತಿಲ್ಲ ಸರ್ ನಮ್ಗೆ.
ಹಾ.
ಆಮ್ಯಾಗ ಸಸ್ಪೆಂಡ್ ಮಾಡೋ ಹಕ್ಕು ಅವ್ರಿಗೆ ಇರೋದಿಲ್ಲ ಸರ್.
ಹಾ.
ಅವ್ರು ಏನೋ ಸಣ್ಣ ಪುಟ್ಟ ಮಕ್ಕಳು ದಿನನಿತ್ಯ ಜಗಳಾಡ್ದು ಕಡದಾಡ್ದು ಇರೋದು ಸರ್. ಇವಾಗ ಜಗಳಾಡ್ತಾರ, ಅದ್ರ ಜೊತೆಗೆ ಇನ್ನೊಂದು ತಾಸು ಬಿಟ್ಟು ಕೂಡಿ ಆಡ್ತಾರೆ ಸರ್.
ಹಾ.
ಅದನ್ನ ಶಿಕ್ಷಕರಾದವ್ರ ತಿದ್ದಿ ಬುದ್ಧಿ ಹೇಳಿಲ್ಲ ಅಂದ್ರೆ ಮತ್ತೆ ಯಾರು ಹೇಳಕ್ಕಾಗಲ್ಲ ಸರ್.
ಓಕೆ.
ಪ್ರಧಾನಿ ಹುದ್ದೆಗಿಂತಲೂ ಶಿಕ್ಷಕರ ಹುದ್ದೆ ದೊಡ್ಡ ಸರ್. ಒಬ್ಬ ಶಿಕ್ಷಕರು 100 ಜನ ಪ್ರಧಾನಿಗಳನ್ನ ಸೃಷ್ಟಿ ಮಾಡ್ಬೋದು ಸರ್.
ಹಾ.
ಅಂತ ಶಿಕ್ಷಕರ ಇಂಥ ಶಿಕ್ಷೆಯನ್ನು ಕೊಟ್ರೆ ಶಿಕ್ಷಕರು ತಮಗೆ ತಾವು ಏನ್ ಅನ್ಕೊಂಡ್ರ ಗೊತ್ತಿಲ್ಲ ಸರ್.
ಹಾ.
ಇಂಥ ಮಕ್ಕಳ ಜೀವನವನ್ನು ಹಾಳು ಮಾಡೋದು ಸರಿ ಅಲ್ಲ ಸರ್ ಅವರು. ಆಮ್ಯಾಗ ನಮ್ಮ ಸ್ಥಳೀಯ MLA ಅವರು ಅತ್ಯಂತ ಶಿಕ್ಷಣ ಪ್ರೇಮಿಗಳು ಸರ್.
ಹಾ.
ಅವ್ರ ಕ್ಷೇತ್ರದೊಳಗೆ ಇಂಥದ್ದು ಆಗತ್ತೈತಿ ಅಂದ್ರೆ ನಮಗೊಂದು ಅತ್ಯಂತ ಖಂಡನೀಯ ವಿಷಯ ಸರ್.
ಓಕೆ. ಈಗೇನು ಒಟ್ಟಾರೆ ಮತ್ತೆ ಅವ್ರಿಗೆ ಶಾಲೆಗೆ ಸೇರಿಸ್ಬೇಕು.
ಶಾಲೆಗೆ ಸೇರಿಸ್ಬೇಕು ಸರ್. ಇದು SLC ಅಂದ್ರೆ ಪ್ರಮುಖ ಘಟ್ಟ, ಮಗುವಿನ ಬದಲಾವಣೆಯ ಒಂದು ಹಂತ ಸರ್. ಇದು ಮಗು ಬದಲಾವಣೆ ಆಗ್ಬೇಕಾದ್ರೆ ಇದೇ ವರ್ಷದಲ್ಲಿ ಆಗ್ಬೇಕು, SLC ವರ್ಷ ವರ್ಕ್ ಆಗ್ಬೇಕು.
ಹಾ.
ಅದು ಮತ್ತೆ PUC ಮತ್ತೆ ಎರಡು ಹಂತ ಇರ್ತಾವ ಸರ್.
ಹಾ.
ಈ ಎರಡು ಹಂತದೊಳಗೆ ಮಕ್ಕಳನ್ನ ಅತ್ಯಂತ ಸರಳವಾಗಿ ಅವ್ರ ಪ್ರಿನ್ಸಿಪಾಲ್ ಅಥವಾ ಶಿಕ್ಷಕ ವರ್ಗವನ್ನೇ ಬದಲಾಯಿಸ್ಬೇಕು ಸರ್.
ಹಾ.
ಅವರೇ ಈ ಮಕ್ಕಳನ್ನ ಹಿಂಗ್ ಭವಿಷ್ಯ ಹಾಳು ಮಾಡಕತ್ರ ನಮ್ಮ ದೇಶದ ಶಿಕ್ಷಣ ವ್ಯವಸ್ಥೆ ಬದಲಾವಣೆ ಆಗತ್ತೆ ಸರ್.
ಹಾಂ, ನಮಸ್ತೆ. ನನ್ನ ಹೆಸರು ಮೊಹಮ್ಮದ್ ರಫೀಕ್ ನಬೀಸಾಬ್ ದೇವಲ್ಲಿ.
ಹಾ. ಹಾ.
ನಾನು ಸಂಗೊಳ್ಳಿ.
ಹಾ.
ಆಸಿಫ್ ಅವರು ನಮ್ಮ ಸ್ಕೂಲ್ APJ Abdul Kalam ಅಲ್ಲಿ ಓದ್ತಾ ಇದ್ದಾರೆ.
ಹಾ.
ನಾವು ಎಲ್ಲರೂ ಬಡವರು, ಒಂದು ದಿನಕ್ಕೆ 200 ರೂಪಾಯಿ ಅಷ್ಟೇ ದುಡಿತೀವಿ.
ಹಾ. ಹಾ.
ನಮ್ಮ ಮಗು ಚಿಕ್ಕದಿದೆ ಅಲ್ಲೇ, ಅಂದರೆ ಎಲ್ಲ ಸ್ಕೂಲ್ದೊಳಗೆ ಹುಡುಗರು ಒಂದು ಸ್ವಲ್ಪ ಏನೋ ತಪ್ಪು ಮಾಡಿದ್ದಾರೆ, ಅನ್ಎಜುಕೇಟೆಡ್ ಇದೆ, ಅಂದರೆ ಸ್ವಲ್ಪ ಏನೋ ಅವರಿಗೆ ತಿಳುವಳಿಕೆ ಇಲ್ಲ.
ಹಾ. ಹ್ಮ್.
ಸಣ್ಣ ಸಣ್ಣ ಹುಡುಗರು ಒಂದು ಸ್ವಲ್ಪ ಏನೋ ಜಗಳ ಮಾಡಿದ್ದಾವೆ.
ಹಾ. ಹಾ. ಹಾ.
ಅದಕ್ಕೆ ಆ ಕಾರಣಕ್ಕಾಗಿ AP ಮತ್ತು ಪ್ರಿನ್ಸಿಪಾಲ್ ಮೇಡಮ್ ಏನು ಮಾಡಿದರು, ಹುಡುಗರಿಗೆಲ್ಲಾನು ಸಸ್ಪೆಂಡ್ ಮಾಡ್ತಾನೆ ಅಂತೇಳಿ ಒಂದು ತಿಂಗಳಿಂದ ಸ್ಕೂಲಿಂದ ಹೊರಗೆ ಹಾಕಿದ್ದಾರೆ.
ಹಾ. ಹಾ. ಹಾ.
ನೋಡ್ರಿ, ಇದು ಅಲ್ಪಸಂಖ್ಯಾತರ ಅಂದರೆ ನಮ್ಮ ಮುಸ್ಲಿಮ್ಸ್ ಅವರು ಎಲ್ಲರಿಗೂ ಇದೈತೆ.
ಹಾ.
ನಮ್ಮದು ಸರ್ಕಾರ ಈಗ ಕಾಂಗ್ರೆಸ್ ಇದೆ.
ಹಾ.
ಈ ಸರ್ಕಾರ ಕಾಂಗ್ರೆಸ್ ಇದ್ರೂ ಮತ್ತು ಅಲ್ಪಸಂಖ್ಯಾತರಿಗೆ ಎಲ್ಲ ಸೌಲಭ್ಯ ಅಂತಂತಂದ್ರೆ ಈ ಥರ ನಮ್ಮ ಹುಡುಗರನ್ನು ಹೊರಗೆ ಹಾಕಿದರೆ ನಾವು ಏನು ಮಾಡೋದು ಮೇಡಮ್?
ಹಾ. ನಿಮ್ಮ ಹುಡುಗನ ಹೆಸರೇನು?
ಆಸಿಫ್ ಅವ್ರ ಹುಸೇನ್ ಸಾಬ್ ದೇವಲ್ಲಿ ಟೆಂತ್ರು.
ಟೆಂತಾ? ಟೆಂತಾ? ಹಾ.
ಟೆಂತ್ರು.
ಹಾ.
ಮತ್ತು ಟೆಂತ್ ಈಗ ಒಂದು ತಿಂಗಳ ಮೇಲೆ ಆಯಿತು, ಸ್ಕೂಲ್ ಅವ್ರದ್ದು ಎಜುಕೇಷನ್ ಹಾಳಾಗ್ತಾ ಇದೆ.
ಹಾ. ಹಾ.
ಮತ್ತು ಇನ್ನು ಈ ಸ್ಕೂಲ್ ಬಿಟ್ಟರೆ ಬೇರೆ ಸ್ಕೂಲಲ್ಲಿ ಕರ್ಕೋಕೆ ಅವ್ರಿಗೆ ಅಲೌಡ್ ಇಲ್ಲ. ಈಗೆಲ್ಲ ಟೈಮ್ ಮೀರಿ ಹೋಗಿದೆ.
ಹಾ.
ಮತ್ತು ಇವರು CBS, ಈ CBS ಓದಿದವರು ಬೇರೆ ಸ್ಕೂಲಲ್ಲಿ ಓದೋಕ್ಕೆ ಸ್ವಲ್ಪ ಸಾಧ್ಯ ಆಗೋಲ್ಲ.
ಹಾ. ಸಾಧ್ಯ ಇಲ್ಲ. ಹಾ.
ಅಂದ್ರೆ ಅಲ್ಲಿ ಸ್ಕೂಲದು ಬೇರೆ ಇದಿರುತ್ತೆ, ಇಲ್ಲಿ ಮತ್ತು ಬೇರೆ ಸ್ಕೂಲಲ್ಲಿ ಬೇರೆ ಎಜುಕೇಷನ್ ಇರುತ್ತೆ.
ಹಾ. ಹಾ.
ಆ ಕಾರಣಕ್ಕಾಗಿ ನಮ್ಮ ಹುಡುಗ ಏನಾರ ಮಾಡ್ಕೋತೀನಿ, ನಾನು ಏನಾರ ಇದು ಮಾಡ್ತೀನಿ ಅಂತೇಳಿ ಭಯ ಪಾಡಿ ಇದು ಮಾಡ್ಕೊಂಡು ನಮಗೆ ಅಂಜಿಸ್ತಾ ಇದ್ದಾನೆ ಕರೆ.
ಹಾ. ಹಾ. ಓಕೆ.
ಮತ್ತು ನಾವು ಆ ಕಾರಣಕ್ಕಾಗಿ ನಮ್ಮ ಮಕ್ಕಳನ್ನ ನಾವು ಏನು ಮಾಡೋದು ಸರ್?
ಹಾ.
ಆ ಕಾರಣಕ್ಕಾಗಿ ನಾವು ಹೊಳ್ಳಿ ಅದೇ ಸ್ಕೂಲ್ದಲ್ಲಿ ಸೇರಿಸ್ಬೇಕಂತೇಳಿ ನಾನು ಇದನ್ನ ಮಾಡ್ತೀನಿ.
ಹಾ. ಹಾ.
ಅದಕ್ಕಾಗಿ ನಮ್ಮ ಹುಡುಗ ಏನೈತಿ ಅಲ್ಲೇ ಓದ್ತೇನೆ. ಇದೊಂದ್ಸಲ ನಮ್ಮದು ತಪ್ಪಾಗಿದೆ.
ಹಾ.
ನಮ್ಮ ಹುಡುಗಿ ಮತ್ತೆ ಏನಾದರೂ ಅದೇನಾರ ಅಲ್ಲಿ ಅವ್ರ ಕ್ಯಾಮ್ರಾ ಅಲ್ಲಿ ನಮ್ಮ ಹುಡುಗ ಬಡ್ದಿದ್ದಾರು ಇತ್ತಂದ್ರೆ ನಾ ಇದು ಮಾಡ್ತೀನಿ.
ಹಾ.
ಆದ್ರೆ ನಮ್ಮ ಹುಡುಗ ಬಿಡ್ಸಾಕ್ ಹೋಗಿದಾನು, ಅವನ ಹೆಸರು ಹೇಳಿದಾನೆ.
ಓಕೆ ಓಕೆ ಹಾ
ಆದ್ರೆ ಅಷ್ಟರು ಬಡ್ದೋರಿಲ್ಲ, ಬರೇ ಬಡ್ದೋರು ಒಬ್ಬನ ಅಥವಾ ಇಬ್ರು.
ಹಾ ಹಾ ಓಕೆ.
10 ಹುಡುಗರೆಲ್ಲರೂ ಹೆಸರು ಹೇಳಿದಾನು. 10 ಹುಡುಗರೆಲ್ಲ ಭವಿಷ್ಯ ಹಾಳಾಗ್ತದೆ ಈಗ. ಆ ಭವಿಷ್ಯ ಹಾಳಾಗೋದಕ್ಕೆ ಏನ್ ಮಾಡೋದು?
ಕಿತ್ತೂರು ಇದರಲ್ಲಿ ಒಂದು 10 ಜನ ಮಕ್ಕಳಿಗೆ ಏನೋ ಒಂದು ತಿಂಗಳಿಂದ ಜಗಳ ಆಗಿತ್ತಂತೆ.
ಹಾಂ.
ಹಾಗಾಗಿ ಆ ಮಕ್ಕಳುಗಳನ್ನ ಯಾವುದೇ ರೀತಿ ಸಸ್ಪೆನ್ಷನ್ ಲೆಟರ್ ಕೊಡದೆ ಕಳಿಸ್ಬಿಟ್ಟವ್ರೆ.
ಹಾಂ.
ಕಳಿಸಿ ಆನಂತರ ಏನಾಗಿದೆ, ಒಂದು ತಿಂಗಳು ಆದ್ರೂ ಸಹ ಇಲ್ಲಿವರೆಗೂ ಮೇಡಮ್ ಏನು ಇದು ಮಾಡ್ಕೊತಾ ಇಲ್ವಂತೆ. ಆ ಹುಡುಗರ ಭವಿಷ್ಯ ಹಾಳಾಗ್ತಾ ಇದೆ.
ಹಾಂ.
ಈಗ ನನ್ನ ಗಮನಕ್ಕೆ ನಿನ್ನೆ ಬಂದು ಎಲ್ಲ ಪ್ರೆಸ್ ಮೀಟ್ ಎಲ್ಲ ಕೊಟ್ಟೋಗಿದ್ದಾರೆ.
ಹಾಂ.
ಯಾಕೆ ಸರ್ ಈ ರೀತಿ SLC ಅಂತಕ್ಕಂಥ ಪ್ರಮುಖ ಘಟ್ಟ ಈಗ ವಿಶೇಷವಾಗಿ ಮಕ್ಕಳುಗಳ ಭವಿಷ್ಯದ್ದು ಇದು, ಇಂಥ ಸಂದರ್ಭದಲ್ಲಿ ಓಕೆ ಈ ರೀತಿ ಆಗ್ಬಿಟ್ರೆ ಯಾವ ರೀತಿ ಹೇಳಿ ಸರ್?
ಹಾಂ. ಹ್ಞೂ. ಹ್ಞೂ ಹ್ಞೂ. ಈಗ ಅವ್ರ ಮಕ್ಳು ಏನು ತಪ್ಪು ಮಾಡಿದ್ದಾರೆ ನಿಮ್ಗೆ ಗೊತ್ತಿದೆಯಾ?
ಇಲ್ಲ, ಅವರು ಹಿಂಗೆ ಬಡ್ದಾಡಿದ್ವಿ ಸರ್, ಹೊಡೆದಾಡಿ ಆನಂತರ ಎಲ್ಲ ಇದು ಮಾಡಿದ್ದೀವಿ ಅಂತ ಹೇಳ್ತಾವ್ರೆ, ತಪ್ಪಾಗಿದೆ ನಮ್ಮದು ಅಂತ ಹೇಳ್ತಾವ್ರೆ.
ಹಾಂ.
ಇವರು ಹೋಗಿ ಎಲ್ಲ ರಿಕ್ವೆಸ್ಟ್ ಮಾಡ್ಕೊಂಡವ್ರಂತೆ, ಮೇಡಮ್ ಹೇಳ್ತಾ ಇದ್ರಂತೆ
ಹಾಂ.
ಹಿಂಗಿಂಗೆ ನೀವು TC ತಗೊಂಡು ಹೊರಟೋಗ್ಬಿಡಿ, ಇಲ್ಲಿ ಬೇಡ ಅಂತ ಹೇಳ್ಬಿಟ್ಟು ಒಂದ್ಸಲ ಹೇಳ್ತಾರಂತೆ. ಆನಂತರ ಗೇಟಾಗೂ ಬಿಟ್ಕೊತಾ ಇಲ್ವಂತೆ ಹುಡುಗರ್ನ, 10 ಜನ ಹುಡುಗರ್ನ.
ಹ್ಞೂ.
10 ಜನ ಹುಡುಗರು ಈ ರೀತಿ ಇದಾಗ್ಬಿಟ್ರೆ ಯಾವ ರೀತಿ ಅನ್ನೋದು ಗೊತ್ತಾಗ್ತಾ ಇಲ್ಲ.
ಹ್ಞೂ.
ಹಾಗಾಗಿ ತಾವು ಮೇಲಾಧಿಕಾರಿ ನಿಮ್ಮ ಗಮನಕ್ಕೆ ತಗೊಬಂದ್ವಿ.
ಹೌದು, ಇಲ್ಲ ನನ್ನ ಗಮನಕ್ಕೆ ಬಂದಿತ್ತಿದು, ಬಂದಿತ್ತು.
ಹಾಂ ರೀ.
ಹಾಂ, ಈಗ ಆ ಮಕ್ಕಳನ್ನ ಒಂದು ಮಗುವಿಗೆ ಜೀವ ಹಾನಿ ಆಗುವಂಗೆ ಬಡ್ದಾರೆ ಇವರೆಲ್ಲ.
ಹಾಂ
ನಾಳೆ ಆ ಪೇರೆಂಟ್ಸ್ ಎಲ್ಲ ಕೇಳ್ತಾ ಇದ್ದಾರೆ, ಹಾಂ, ನಾಳೆ ನನ್ನ ಮಕ್ಕಳಿಗೆ ಏನಾದರೂ ಆದ್ರೆ ಯಾರು ಸಮಸ್ಯೆ ಇದಕ್ಕೆ ಅಂತ ಹೇಳ್ಕ್ಯಾರ.
ಹಾಂ ಹಾಂ. ಈಗ ಅವ್ರೇನು ಹೇಳ್ತಾವ್ರೆ, ಈಗೆಲ್ಲ ಆಯ್ತು ಸರ್ ಇದಾಗಿದೆ, ನಾವು ಅದ್ರೊಳಗೆ ಸುಮ್ಮನೆ ಅನವಶ್ಯಕ ನಮಗೆ ಸಿಗ್ತವ್ರೆ, ಬಡ್ದಿದ್ದಾರೆ ಒಬ್ಬರು, ಬಡ್ದವ್ರೆ ಒಬ್ಬರು,
ಅದಕ್ಕೆ ಇವರು. ಹಾಂ, ಹೇಳಿ. ಹಾಂ. ಹಾಂ.
ನಮ್ಮನ್ನೆಲ್ಲ ಹೆಸರು ತಗೊಂಡವ್ರೆ ಅಂತ ಅವ್ರ ಪೇರೆಂಟ್ಸ್ ಆರೋಪ ಮಾಡಿದ್ದಾರೆ. ಪ್ರೆಸ್ ಮೀಟು ಕೊಟ್ಟೋಗಿದ್ದಾರೆ ಸರ್ ಈಗ.
ಹಾಂ.
ಜೊತೆಗೆ ಆ ಹುಡುಗನೂ ಕ್ಯೂರ್ ಆಗಿದ್ದಾನೆ, ಅವ ಎಲ್ಲ ಇದಾಗಿದೆ, ಅಟ್ಲೀಸ್ಟ್ ಒಂದು ಕ್ಷಮಾಪಣೆ ಕೊಡ್ಬೋದಲ್ಲ ಅಂತ ಹೇಳ್ಬಿಟ್ಟು ಅವ್ರದ್ದೊಂದು ವಿನಯತೆ,
ಹಾಂ.
ಅವ್ರ ಆಗ್ರಹ ಅಲ್ಲ.
ಇಲ್ಲ, ಅವ್ರಿಗೆ ಅಲ್ಲಿ ಉಳಿದ ಪೇರೆಂಟ್ಸ್ ಎಲ್ಲ ಇದನ್ನು ಮಾಡ್ತಾ ಇದ್ದಾರೆ. ನನ್ನ ಮಕ್ಕಳು ಈಗ ನಾವೆಲ್ಲ ಸ್ಟ್ರೈಕ್ ಮಾಡ್ತೀವಿ, ನೀವು ಅವ್ರನ್ನ ಕರ್ಕೊಂಡ್ರೆ ಈಗ ಈ ನನ್ನ ಮಗಗೆಲ್ಲ ಈ ಥರ ಮಾಡುವಂಗೆ ಮಾಡಿದ್ದಾರೆ, ನಾಳೆ ನಾವು ಬಂದು ಸ್ಟ್ರೈಕ್ ಕುಂದಿರ್ತೇವೆ ಅಂತೇಳಿ ಅವ್ರ ಪೇರೆಂಟ್ಸದ ಅಭಿಪ್ರಾಯ ಅಂತಿದೆ ಎಲ್ಲರದು.
ಹಾಂ ಹಾಂ ಹಾಂ. ಅದೇ ಸರ್, ಈಗ ಹೆಂಗೆ ಸರ್ ಈಗ ವಿದ್ಯಾರ್ಥಿಗಳ ಭವಿಷ್ಯ ನೋಡಿದ್ರೆ ಹಿಂಗಾಗ್ತಾ ಇದೆ.
ಅದೇ
ಈಗ ನೀವು ಒಬ್ಬ ಜವಾಬ್ದಾರಿಯ
ಅಲ್ಲ, ವಿದ್ಯಾರ್ಥಿಗಳಾಗಿ ವಿದ್ಯಾರ್ಥಿ ಥರ ಇರಬೇಕಲ್ಲ, ರೌಡಿಸಮ್ ಥರ ಯಾಕೆ ಇರ್ಬೇಕು ಅವರೆಲ್ಲ?
ಸರ್, ವಿದ್ಯಾರ್ಥಿ ಆಯ್ತು ಸರ್, ಈಗ ಪ್ರಮುಖ ಘಟ್ಟ ಅಲ್ಲ ಸರ್, ಅಟ್ಲೀಸ್ಟ್ ನೀವು ಸಹ ಒಬ್ಬ ಜವಾಬ್ದಾರಿ ಅಧಿಕಾರಿಯಾಗಿ ಹೇಳೋದಾದ್ರೆ ಯಾವ ರೀತಿ ಇದಕ್ಕೆ ಯಾವ ರೀತಿ ಬಗೆಹರಿಸ್ತೀರಾ ಅಂತ ಹೇಳ್ಬಿಟ್ಟು ನಾನು ಕೇಳ್ತಾ ಇದ್ದೀನಿ ಸರ್.
ಹೌದಲ್ಲ ಅಲ್ರಿ? ಹಾಂ.
ಈಗೇನು ಹಿಂಗೆ ಬಿಟ್ಬಿಡೋದು ಅಥವಾ ಒಂದು ತಿಂಗಳು ಈಗ ಇದಾಗಿದೆ, ಇದಕ್ಕೊಂದು ಸೊಲ್ಯೂಷನ್ ಬೇಕಲ್ಲ ಸರ್, ಹೇಳಿ ಸರ್ ತಾವೇ.
ಇಲ್ಲ. ಹ್ಞೂ ಹ್ಞೂ ಹ್ಞೂ. ಇಲ್ಲ, ಅವ್ರಿಗೆ ನಾನು ಪ್ರಿನ್ಸಿಪಾಲ್ ಜೊತೆನೂ ಮಾತಾಡಿದ್ದೀನಿ.
ಹಾಂ ರೀ.
ಅವ್ರು ಏನಂದಾರೆ, ಅವ್ರು ಬೇರೆ ಕಡೆ ನಮ್ಮ ಮೌಲಾನಾದ ಸ್ಕೂಲ್ಗಳು ಅದಾವ, ಅಲ್ಲಿ ಹೋಗಿ ಬೇಕಾರೆ ಅವ್ರು ಮೌಲಾನಾದ ಸ್ಕೂಲ್ ಅಲ್ಲಿ ಹೋಗಿ ಅವ್ರು ಕಲೀಲಿ, SSLC ಕಲಿತು ಅವರು ಬರೀಲಿ.
ಹಾಂ. ಹ್ಞೂ ಹ್ಞೂ.
ನೆಕ್ಸ್ಟ್ ಮತ್ತೆ ಅವ್ರಿಗೆ ಎಲ್ಲಾರು ಫ್ಯೂಚರ್ದಾಗ ಬೇರೆ ಕಡೆ ನೋಡ್ಕೊಲಿ ಅಂತಕ್ಕಂಥದ್ದು ಅಭಿಪ್ರಾಯ.
ಅಲ್ಲ ಸರ್, ಈಗ SLC ಒಂದು ತಿಂಗಳಾಗಿದೆ, ಈಗ ಯಾವ ರೀತಿ ಹೇಳಿ ಸರ್? ಅಟ್ಲೀಸ್ಟ್ ಅವ್ರಿಗೆ ಇದು ಮಾಡಿ ಹುಡುಗರಿಗೆ ಅಟ್ಲೀಸ್ಟ್.
ಇಲ್ಲ, ಒಂದು ತಿಂಗಳು.
ಅಲ್ಲ ಸರ್, ಈಗ ಮಕ್ಳುಗಳಿಗೆ ತಪ್ಪು ದಾರಿಗೆ ನಡೆದ್ರೆ ತಿದ್ದೋರು ಯಾರು ಸರ್?
ಓಕೆ.
ಒಂದು ತಂದೆ ತಾಯಿ, ಒಂದು ಶಿಕ್ಷಕರು ತಾನೇ ಸರ್?
ಹ್ಞೂ
ಈಗ ಓಕೆ, ಸಾಕಷ್ಟು ಘಟನೆಗಳು ನಡೆದಿರ್ತವೆ, ಓಕೆ, ಅವೇನು ಅವರು ತಪ್ಪು ಅಂತಲೇ ಹೇಳ್ತಾ ಇರೋದಿಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಈಗ ಅವ್ರದ್ದು ವಿಡಿಯೋಗಳೆಲ್ಲ ಕಳಿಸ್ತೀನಿ ನೋಡಿ ಸರ್ ನಿಮಗೆ.
ಹ್ಞೂ ಕಳಿಸ್ರಿ.
ಹಾಗಾಗಿ ದಯವಿಟ್ಟು ಇದನ್ನ ತಾವು ದಯವಿಟ್ಟು ಸ್ವಲ್ಪ ನೋಡಿ ಸರ್, ಮಧ್ಯಪ್ರವೇಶ ಮಾಡ್ಬೇಕು.
ಗೊತ್ತಾಯ್ತಲ್ಲ ವೀಕ್ಷಕರೇ, ಇವಿಷ್ಟು ಒಂದ್ ರೀತಿ ಪಾಪ ಈ ವಿದ್ಯಾರ್ಥಿಗಳ ಪರಿಸ್ಥಿತಿ. ವಿಶೇಷವಾಗಿ ಮಾನ್ಯ ಒಂದ್ ರೀತಿ ಶಿಕ್ಷಣ ಸಚಿವ ಮಧು ಬಂಗಾರಪ್ಪನವರೇ, ದಯವಿಟ್ಟು ನೋಡಿ, ಈ ಒಂದು ಮೊರಾರ್ಜಿ ದೇಸಾಯಿ ಸ್ಕೂಲ್ಗಳಲ್ಲಿ ಈ ರೀತಿ ಆ ಪ್ರಿನ್ಸಿಪಾಲ್ಗಳ ಹಾವಳಿ, ವಿಶೇಷವಾಗಿ ಒಂದ್ ರೀತಿ ಆ ಪ್ರಿನ್ಸಿಪಾಲ್ಗಳು ಓಕೆ ಯಾವ್ದೋ ಒಂದು ಸಣ್ಣ ಪುಟ್ಟ ಜಗಳ ಆಗಿರುತ್ತೆ, ಓಕೆ ಜಗಳ ಆದಾಗ ಏನಪ್ಪಾ ಮಾಡ್ತಿದ್ರಿ ನೀವು? ನೀವು ಬಿಡಿಸ್ಬೇಕಾಗಿತ್ತು. ಮೊರಾರ್ಜಿ ದೇಸಾಯಿ ಅಂದ್ರೆ ಏನು, ವಸತಿ ಇರುತ್ತೆ, ವಸತಿ ಶಾಲೆ ಇರುತ್ತೆ ಅಲ್ಲಿ. ಇಂಥ ಸಂದರ್ಭದಲ್ಲಿ ನೀವು ಅವತ್ತು ಜಗಳ ಆಡಿದಾಗ ಬಿಡಿಸ್ಬೇಕಾಗಿತ್ತು, ಆಯ್ತಾ? ಅದನ್ ಬಿಟ್ಬಿಟ್ಟು ನೀವು ಓಕೆ ಜಗಳ ಆಡಿದ್ರು ಓಕೆ ಪನಿಷ್ಮೆಂಟ್ ಆಯ್ತು, ಪನಿಷ್ಮೆಂಟ್ಗೆ ನೀವು ಸಸ್ಪೆಂಡ್ ಲೆಟರ್ ಸಸ್ಪೆಂಡ್ ಆಗಿದ್ದೀರಾ ಅಂತ ಹೇಳ್ತೀರಾ, ಸಸ್ಪೆಂಡ್ ಅಂತ ಅವ್ರ ಪೇರೆಂಟ್ಸ್ ಹೇಳಿದಿರಾ, ಸಸ್ಪೆಂಡ್ ಲೆಟರ್ ಎಲ್ಲಿ ಕೊಟ್ರಿ? ಒಂದ್ ಪಾಯಿಂಟ್. ಎರಡನೇ ಪಾಯಿಂಟ್, ಒಂದು ತಿಂಗಳಾದ್ರೂ ಸಹ ಅವರು ಪದೇ ಪದೇ ಬರ್ತಾರೆ, ಗೇಟ್ಗಳಿಗೂ ಸೇರ್ಸಲ್ವಲ್ಲ, ಒಬ್ಬ ಪೇರೆಂಟ್ಸ್ಗಳಿಗೆ ಸೇರ್ಸಲ್ವಲ್ಲ, ನಿಮ್ಮ ವಿದ್ಯಾರ್ಥಿಗಳು ಸೇರ್ಸಲ್ವಲ್ಲ, ಆ ಪೇರೆಂಟ್ಸ್ಗಳಿಗೆ ಆ ವಿದ್ಯಾರ್ಥಿಗಳಿಗೆ ಕೊಡ್ತಕ್ಕಂಥ ಬೆಲೆ ಇದೆನಾ? ಮತ್ತೆ ಇಲ್ಲಿ ಬಹುತೇಕ ನೋಡಿ ಆ ಮಕ್ಕಳುಗಳು ಒಂದು ತಿಂಗಳಿಂದ ಒಂದ್ ರೀತಿ ಮಾನಸಿಕವಾಗಿ ಸಾಕಷ್ಟು ನೊಂದಿದ್ದಾರೆ. ವಿಶೇಷವಾಗಿ ಕೆಲವೊಂದ್ ಕಡೆ ಮಕ್ಕಳ ಹಕ್ಕುಗಳ ಒಂದು ನಿಯಮಗಳು ಸಹ ಉಲ್ಲಂಘನೆ ಆಗಿದ್ದಾವೆ. ಹಾಗಾಗಿ ದಯವಿಟ್ಟು ಆ ಪ್ರಿನ್ಸಿಪಾಲ್ ಅವರು ದಯವಿಟ್ಟು ನಿಮ್ಗೆ ಏನಾದ್ರು ಮಾನವೀಯತೆ ಇದ್ರೆ ದಯವಿಟ್ಟು ಈ ವಿದ್ಯಾರ್ಥಿಗಳಿಗೆ ಏನ್ರಿ ಆಗಿದೆ, ಒಂದು 10th ಇದಾಗಿದೆ, ಪಾಪ ಹುಡುಗರ ಪರಿಸ್ಥಿತಿ ಹೆಂಗೆ, ಅವ್ರ ಪ್ರಮುಖ ಘಟ್ಟ ಏನು, ವಿಶೇಷವಾಗಿ ಮೊದ್ಲೇ CBSE ಬೇರೆ, ಯಾವ ಸ್ಕೂಲ್ ಆಗಾರು ಬೇರೆದಕ್ಕೆ ಹೋದ್ರೆ ಕಾಮನ್ ಸ್ಕೂಲ್ ಆದ್ರೆ ಕಾಮನ್ ಹುಡುಗರು ಆದ್ರೆ ಹೋಗ್ಬೋದು, ಆದ್ರೆ CBSE ವಿದ್ಯಾರ್ಥಿಗಳು ಯಾವ ರೀತಿ ಅಡ್ಜಸ್ಟ್ ಆಗೋದು, ಮೊದ್ಲೇ SLC ಪ್ರಮುಖ ಘಟ್ಟ. ಹಾಗಾಗಿ ದಯವಿಟ್ಟು ಮಾನ್ಯ DDP ಅವ್ರು ಕಳಿಸ್ತಾ ಇದ್ದೀನಿ, ಮತ್ತೆ ಮಾನ್ಯ ಅಪರ ಆಯುಕ್ತರವ್ರಿಗೆ ಕಳಿಸ್ಕೊಡ್ತಾ ಇದ್ದೀನಿ, ಮತ್ತೆ ಮಧು ಬಂಗಾರಪ್ಪ ಅವರ ಸರ್ಕಾರಿ ಕಾರ್ಯದರ್ಶಿಗೂ ಸಹ ಈ ಒಂದು ವರದಿನ ಕಳಿಸ್ಕೊಡ್ತಾ ಇದ್ದೀನಿ. ಮತ್ತೆ ದಯವಿಟ್ಟು ಸ್ಥಳೀಯ ಎಲ್ಲ ಅಧಿಕಾರಿಗಳು ಭೇಟಿ ಕೊಟ್ಟು ಈ ಸಮಸ್ಯೆ ಬಗೆಹರಿಸಬೇಕು. ಮತ್ತೆ ಈ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿ ಅನ್ಯಾಯ ಆಗದ ರೀತಿ ನೋಡ್ಕೋಬೇಕು. ಒಂದ್ ವೇಳೆ ಏನಾದ್ರು ಅನ್ಯಾಯ ಆಗೋ ರೀತಿ ಇದಾದ್ರೆ ನಾವು ಮಾತ್ರ ಸುಮ್ಮನೆ ಬಿಡಲ್ಲ. ದಯವಿಟ್ಟು ಈ ವಿದ್ಯಾರ್ಥಿಗಳಿಗೆ ನ್ಯಾಯ ಕೊಡಿಸ್ಬೇಕು. ಮತ್ತೆ ಈ ರೀತಿ ಆ ಮೇಡಮ್ಗೆ ಸ್ವಲ್ಪ ತಿಳಿ ಹೇಳ್ಬೇಕು. ಯಾಕಪ್ಪ ಅಂದ್ರೆ ಈ ರೀತಿ ಒಂದ್ರೆ ಗುಬ್ಬು ಮೇಲೆ ಬ್ರಹ್ಮಾಸ್ತ್ರ ಪ್ರಯೋಗ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಈ ವರದಿನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, thank you Basavaraj.
ಇನ್ನಾದ್ರೂ ಈ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಕ್ಷಮಾಪಣೆ ಆಧಾರದ ಮೇಲೆ ಮತ್ತೆ ಮರಳಿ ಶಾಲೆಗೆ ಸೇರಿಸಿಕೊಳ್ತಾರಾ? ಕಾದು ನೋಡಬೇಕಾಗಿದೆ.
ತಾಜಾ ಸುದ್ದಿಗಾಗಿ MTV news 24x7ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.